ಪಾಲಿಸಿದಾರರ ವಿಶ್ವಾಸ ಗಳಿಸಿದ ಎಲ್ಐಸಿ ಅರವತ್ತೆಂಟನೇ ವಾರ್ಷಿಕೋತ್ಸವ ಆಚರಣೆ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ಹತ್ತೊಂಬತ್ತು ಎಲ್ಐ ಸಿ ಸ್ಥಾಪನೆಯಾಯಿತು ನಂತರ ಎಲ್ಐಸಿ ಸಂಸ್ಥೆ ರಾಷ್ಟ್ರೀಕರಣವಾಯಿತು ಪ್ರತಿ ವರ್ಷ ಸೆಪ್ಟೆಂಬರ್ ಒಂದರಂದು ಎಲ್ಐಸಿ ದಿನವಂದು ಆಚರಣೆ ಮಾಡಲಾಗುತ್ತದೆ ಇದೇ ಸಂದರ್ಭದಲ್ಲಿ ಒಂದು ವಾರದವರೆಗೆ ವಿಮಾ ಸಪ್ತಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುತ್ತದೆ ಧಾರವಾಡ ವಿಭಾಗದಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಒಂದರಿಂದ ಏಳನೇ ತರಗತಿಯ ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು ಇದರಲ್ಲಿ ಆರುನೂರ ಐವತ್ತು ಶಾಲಾ ಮಕ್ಕಳು ಭಾಗವಹಿಸಿ ಪಾಲಕರು ಸಂಭ್ರಮಿಸಿದರು ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನ ಗುರುತಿಸಿ ಪ್ರದರ್ಶಿಸಲು ಎಲ್ಐಸಿ ಅವಕಾಶ ಮಾಡಿಕೊಟ್ಟಿದೆ ಅದರ ಜೊತೆಗೆ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು ಎಲ್ಐಸಿ ವಾರ್ಷಿಕೋತ್ಸವದಲ್ಲಿ ಭಾಗಿಯಾದ ಪಾಲಿಸಿದಾರರಿಗೆ ಧನ್ಯವಾದಗಳು ಎಂದು ಭಾರತೀಯ ಜೀವ ವಿಮಾ ನಿಗಮದ ಹಿರಿಯ ವಿಭಾಗೀಯ ವ್ಯವಸ್ಥಾಪಕರಾದ ಬಿಎಸ್ ಚಕ್ರವರ್ತಿರವರು ಹೇಳಿದರು ಎಲ್ಐಸಿ ಮಾರುಕಟ್ಟೆಯ ವ್ಯವಸ್ಥಾಪಕರಾದ ರತ್ನ ಪ್ರಭಾಶಂಕರ್ ಅವರು ಮಾತನಾಡಿ ಎಲ್ಐಸಿಯಲ್ಲಿ ಪಾಲಿಸಿದಾರರಿಗೆ ಡಿಜಿಟಲ್ನಲ್ಲಿಯೂ ಬೇಕಾದಂತಹ ಮಾಹಿತಿಯನ್ನು ಪಡೆಯಲು ಅವಕಾಶವನ್ನ ಮಾಡಿಕೊಡಲಾಗಿದೆ ಎಲ್ಐಸಿ ಧಾರವಾಡ ವಿಭಾಗವು ನಾಲ್ಕು ಜಿಲ್ಲೆಗಳನ್ನು ಒಳಗೊಂಡಿದೆ ಧಾರವಾಡ ಕಾರವಾರ ಗದಗ ಹಾಗೂ ಹಾವೇರಿ ಒಟ್ಟು ಮೂವತ್ತೆರಡು ಶಾಖೆಗಳನ್ನು ಎಲ್ಐಸಿ ಹೊಂದಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಕಾರ್ಯಾಲಯ ಸೇವಾ ವಿಭಾಗದ ವ್ಯವಸ್ಥಾಪಕರಾದ ರಾಘವೇಂದ್ರ ಇನಾಮದರ್ ಧಾರವಾಡ ಮುಖ್ಯ ಶಾಖೆಯ ಶಶಿಕುಮಾರ್ ಅಭಿವೃದ್ಧಿ ಅಧಿಕಾರಿ ಸಂದೀಪ್ ಗರಗ್ ಕ್ರೀಡಾ ಮತ್ತು ಮನೋರಂಜನಾ ಕ್ಲಬ್ನ ಕಾರ್ಯದರ್ಶಿ ಆರ್ ವಿರೂರ್ ಇನ್ನಿತರರು ಉಪಸ್ಥಿತರಿದ್ದರು ಟುಡೇ ಅವರ ಎಲ್ ಐ ಸಿಲೆ ಇನ್ಸುರೆನ್ಸ್ ಡೇ ಕೇಟಿಂಗ್ ಡೇ ವಿನ್ಸ್ ಫ್ರಮ್ ಫಸ್ಟ್ ಟು ಸೆವೆಂತ್ ಎರ್ಟ್ ದಿಸ್ ಇಯರ್ ಟುಡೇ ವೀ ಕಾಲ್ಡ್ ಚಿಲ್ಡ್ರನ್ from harvard and uh, 650 and above children they have participated in this competition which we made it as a drawing competition and the parents they came with their children and it was just like a festive mode in lac thanks to all the parents and the children who came and who participated in this mega event and in the entire week, we are conducting and we are holding some different activities to promote the brand image of our lic. 68 years in the service of the nation, in the service of the policyholders, in to secure the lives of the policyholders, we are on the job. tomorrow, there will be a rally in Dharwad and on third, we are connecting to bring out the talent among the children the, the hidden talents what we want to get it extracted we are going to conduct a competition for uh, school children as well as high school children as well as the college students and we are conducting singing competitions as well as the essay writing competitions to know the talents which are hidden in them and uh, on fourth we are conducting this uh, all activity means plant a life every plant is giving a life to us and we are conducting that event and we are uh, selected in uh, some rural areas and also the Vidhana Saudha uh, here in Dharwad itself so we are planting the trees thanks to the people who are uh, uh, giving uh, some permission to uh, all of us and to make all these events in uh, such a fantastic way and thanks to the police authorities for giving permission for conducting the rally. And on uh, fifth, we are conducting Guru Puddhotswam and we want to honor the eminent teachers who are awarded with the best teacher awards. And uh, on sixth, again, we are, we want to distribute fruits to the patients who are in government uh, uh, hospitals and we want to um, wish them SPD recovery. With all these events, we want to conduct incidents with celebrations and, and uh, especially as Senior DM of Dharwad Division. Thanks to the entire four districts, people from the four districts, Hubli, and Dharwad, Karwar, and Haveri, and for opposing confidence with LAC and uh, ನಮಸ್ಕಾರ ಎಲ್ಲ ಧಾರವಾಡದ ಎಲ್ಲ ಪಾಲಿಸಿದಾರರಿಗೂ ನನ್ನ ಒಂದು ನಲ್ಮೆಯ ವಂದನೆಗಳು ಈ ದಿನ ನಾವು ಎಲ್ ಐಸಿಯ ಅರವತ್ತೆಂಟನೇ ಹುಟ್ಟು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಒಂದು ಸಂಸ್ಥೆ ಏನಿದೆ ಅದು ರಾಷ್ಟ್ರೀಕರಣ ಆಯ್ತು ಅಲ್ಲಿಂದ ಇಲ್ಲಿವರೆಗೆ ಪ್ರತಿ ವರ್ಷ ಕೂಡ ನಾವು ಸೆಪ್ಟೆಂಬರ್ ಒಂದನೇ ತಾರೀಕು ಒಂದನ್ನ ಎಲ್ ಐ ಸಿ ದಿನ ಅಂತ ಹೇಳಿ ನಾವು ಆಚರಿಸ್ತಾ ಬರ್ತಾ ಇದೀವಿ ಈ ಒಂದು ಸಂದರ್ಭದಲ್ಲಿ ಒಂದು ವಾರ ತನಕ ಒಂದು ವಿಮಾ ಸಪ್ತಾಹ ಅಂತ ನಾವು ಒಂದು ಆರ್ಗನೈಸೇಷನ್ ಮಾಡ್ತಾ ಇದೀವಿ ಈ ದಿನ ನಮ್ಮ ಧಾರವಾಡ ವಿಭಾಗದಲ್ಲಿ ನಾವು ನಮ್ಮ ಮಕ್ಕಳಿಗೋಸ್ಕರ ಒಂದು ಡ್ರಾಯಿಂಗ್ ಸ್ಪರ್ಧೆಯನ್ನ ನೆರವೇರಿಸಿದ್ವಿ ಅದರಲ್ಲಿ ಆರ್ನೂರ ಐವತ್ತಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬಂದು ಇಲ್ಲಿ ಇವತ್ತು ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಅವರ ಅವರ ಹೆತ್ತವರು ಕೂಡ ಬಂದಿದ್ರು ಒಂಥರ ಹಬ್ಬದ ವಾತಾವರಣ ಇಲ್ಲಿ ನಮ್ಮ ಧಾರವಾಡ ವಿಭಾಗ ಎಲ್ ಐ ಸಿ ಅಲ್ಲಿ ಇವತ್ತು ನಡೀತು ನಾವು ನಮ್ಮ ಪಾಲಿಸಿದಾರರು ನಮ್ಮ ಪಾಲಿಸಿದಾರರಿಗೆ ನಾವು ಯಾವಾಗ್ಲೂ ಚಿರಋಣಿ ಈ ಒಂದು ಅರವತ್ತೆಂಟು ವರ್ಷಗಳ ನಮ್ಮ ಪಯಣ ಪಾಲಿಸಿದಾರರು ನಮ್ಮ ಮೇಲೆ ಇಟ್ಟಿರುವ ಒಂದು ನಂಬಿಕೆ ವಿಶ್ವಾಸದ ಮೇಲೆ ನಿಂತಿದೆ ಯಾಕಂದ್ರೆ ಪಾಲಿಸಿದಾರರ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಟಿರೋದ್ರಿಂದನೇ ನಮ್ಮ ಒಂದು ಸಂಸ್ಥೆ ಈ ಒಂದು ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗಿದೆ ಇವತ್ತು ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ನಾವು ಪಾಲಿಸಿದಾರರಿಗೆ ಇನ್ನೂ ಒಂದು ಹೆಚ್ಚಿನ ಸೇವೆಯನ್ನು ಸಲ್ಲಿಸಕ್ಕೆ ನಾವೆಲ್ಲ ಯಾವಾಗ್ಲೂ ಪಣ ತೊಟ್ಟು ನಿಂತಿರ್ತೀವಿ ನಮ್ಮ ಎಲ್ಲಾ ಉದ್ಯೋಗಿಗಳು ನಮ್ಮ ಎಲ್ಲಾ ಆಫೀಸ್ ಎಲ್ಲಾ ಆಫೀಸಲ್ಲೂ ಒಳ್ಳೆ ಒಂದು ಸರ್ವಿಸ್ ಅನ್ನ ಕೊಡಬೇಕು ಜೊತೆಗೆ ಡಿಜಿಟಲ್ ಸೇವೆ ಕೂಡ ನಮ್ಮಲ್ಲಿ ಇದೆ ಅಂದ್ರೆ ಡಿಜಿಟಲ್ ಎಲ್ ಐ ಸಿ ಅಂತ ಇದೆ ಅದರಲ್ಲಿ ಕೂಡ ಪಾಲಿಸಿದಾರರು ನೋಂದಾವಣೆ ಮಾಡಿಕೊಂಡು ತಮ್ಮ ಪಾಲಿಸಿಯ ಎಲ್ಲ ಅವರ ಒಂದು ಸ್ಟೇಟಸ್ ಏನಿದೆ ಅವ್ರದ್ದು ಪ್ರೀಮಿಯಂ ಪೇಮೆಂಟ್ ಎಲ್ಲಾನು ಕೂಡ ಡಿಜಿಟಲ್ ಇದರಲ್ಲಿ ಕೂಡ ಮಾಡ್ಕೋಬಹುದು ಅಹ್ ಸೊ ಇಂಥ ಒಂದು ಒಳ್ಳೆ ಅವಕಾಶ ಕೂಡ ನಮ್ಮ ಪಾಲಿಸಿದಾರರಿಗೆ ಕೊಡ್ತಾ ಇದೆ ಜೊತೆಗೆ ಬಹಳಷ್ಟು ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಇದೆ ಅವರ ಎಲ್ಲ ಒಂದು ಅವಶ್ಯಕತೆಗೆ ಅನುಗುಣವಾಗಿ ನಮ್ಮಲ್ಲಿ ಪ್ರಾಡಕ್ಟ್ ಗಳಿದ್ದಾವೆ ಸೊ ಇದನ್ನ ನಮ್ಮ ಎಲ್ ಐ ಸಿ ನಾವು ಕೊಡ್ತಾ ಬಂದಿದ್ದೀವಿ ಸೊ ಈ ಒಂದು ಸಂದರ್ಭದಲ್ಲಿ ಅರವತ್ತೆಂಟನೇ ನಮ್ಮ ಹುಟ್ಟುಹಬ್ಬ ಏನಿದೆ ಭಾರತೀಯ ಜೀವ ವಿಮಾ ನಿಗಮದ ಅರವತ್ತೆಂಟನೇ ಹುಟ್ಟುಹಬ್ಬ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದಿ ಥ್ಯಾಂಕ್ ಯು ಒಂದು ಧಾರವಾಡ ವಿಭಾಗ ನಾಲ್ಕು ಜಿಲ್ಲೆಗಳನ್ನು ಒಳಗೊಂಡಿದೆ ಧಾರವಾಡ ಕಾರವಾರ ಗದಗ ಹಾಗೂ ಹಾವೇರಿ ನಮ್ಮದು ಹದಿನೈದು ಬ್ರಾಂಚ್ ಆಫೀಸ್ ಗಳಿದಾವೆ ಹದಿನೇಳು ಸ್ಯಾಟೆಲೈಟ್ ಆಫೀಸ್ಗಳಿದಾವೆ ಅಂದ್ರೆ ಒಟ್ಟು ಯೂನಿಟ್ ಯೂನಿಟ್ಗಳು ನಮ್ಮದು ಸೇವೆ ಸಲ್ಲಿಸುತ್ತಿವೆ ಎಲ್ಲ ಪಾಲಿಸಿದಾರರಿಗೆ ಎಲ್ಲಾ ಸಮಸ್ತ ನಮ್ಮ ನಾಲ್ಕು ಜಿಲ್ಲೆಗಳ ಎಲ್ಲಾ ಪಾಲಿಸಿದಾರರಿಗೂ ಸೇವೆಯನ್ನು ಈ ಮೂವತ್ತೆರಡು ಯೂನಿಟ್ಗಳು ಸೇವೆ ಸಲ್ಲಿಸ್ತಾ ಇದಾವೆ ಗ್ರಾಹಕರೇ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಗೆ ಭೇಟಿ ನೀಡಿ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ಪ್ರತಿ ಭಾನುವಾರ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ನಿಯರ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು